ಆರೋಗ್ಯ ಆರೋಗ್ಯ ಕೊಟ್ಟು subscribe surprise. Hi guys, welcome back to my YouTube channel.
ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾವು ನಮ್ಮನೆ ದೇವರಾದ ಮೇಲ್ಕೋಟೆ ಚಲುವನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬನ್ನಿ, ಇವಾಗ ಕಲ್ಯಾಣಿ ಪೂಜೆ ಮಾಡಿಕೊಂಡು ಬೆಟ್ಟಕ್ಕೆ ಹೋಗೋಣ. ಇದು ಮೂಲತಃ ಪಾಂಡವಪುರ ತಾಲೂಕಿನ ಮತ್ತು ಮೇಲ್ಕೋಟೆ ಹೋಬಳಿಯಲ್ಲೇ ಇರೋದಿದು. ಹೊಯ್ಸಳ ವಿಷ್ಣುವರ್ಧನ ಕಾಲದಿಂದ ಮೈಸೂರು ಅರಸರ ಆಳ್ವಿಕೆಯವರೆಗೂ ಇದು ರಾಜವಂಶರ ಆಶ್ರಯವಾಗಿತ್ತು. ಸಾವಿರದ ಎಂಟರಿಂದ ಸಾವಿರದ ನೂರ ನಲವತ್ತೆಂಟರವರೆಗೂ ಇದು ರಾಜಾಶ್ರಯದಲ್ಲಿತ್ತು. ಹಾಗೆಯೇ ಈಗಿನ ಕಾಲದಲ್ಲಿ ಇದು ಪ್ರಸಿದ್ಧವಾದ ಪ್ರವಾಸಿ ತಾಣವಾಗಿದೆ. ಹ್ಞೂ ಬನ್ನಿ ಇವಾಗ ನಾಮ ಇಕ್ಕಿಸ್ಕೊಳ್ಳೋಣ ನಮ್ಮ ಚೆಲುವನಾರಾಯಣ ಸ್ವಾಮಿದು.
ಬಲಭಕ್ತಿ ನಾರಾಯಣ ಚಲುವ ನಾರಾಯಣ ಬಲಭಕ್ತಿ ಕೊಟ್ಟು ಹೆಣ್ಣು ಮಕ್ಕಳು ಗಂಡು ಮಕ್ಕಳಿಗೆ ಬೆಳ್ಳಿ ಬೆಟ್ಟ ಕೊಟ್ಟು ಐಶು ಆರೋಗ್ಯ ಬಾಯಿ ಕೊಟ್ಟು ಬಲಭಕ್ತಿ ಕೊಟ್ಟು ಕಾಪಾಡು ಗೋವಿಂದ ಗೋವಿಂದ.
ಆರು ಹಾಂ
ನಿಮ್ಗೂ ಮೂರ್ನಾಮ ಬೇಕಾ?
ಹಾಂ ನಂಗೆ ಆದರೆ ಚಿಕ್ಕ ಚಿಕ್ಕ ಕಿಡಿ.
ಗೋ ಶ್ರೀಮನ್ನಾರಾಯಣ ಚಲುವ ನಾರಾಯಣ ನಿನ್ನ ಪಾದಗಡಿದ್ರೆ ಗೋವಿಂದ ಬೇಡಿದ ಭಾಗ್ಯ ಕೊಟ್ಟು ಸಕಲ ಸಂರಕ್ಷಣೆ ಕೊಟ್ಟು ಅವ್ರ ಕುಟುಂಬಕ್ಕೆ ಚೊಗಲು ಕೊಟ್ಟು ಕಾಪಾಡೋ, ಯಾವುದೇ ದೋಷ ಇದ್ರೂ ಪರಿಹಾರ ಆಗಿ ಕೊಡು ಗೋವಿಂದ.
ಹುಷಾರು, ಇದೇನಮ್ಮ ಹಿಂಗೆ ಹೊಡಿತು ಕಾಯಿ? ತನ್ನ ಕೈಲಿ ಮುಟ್ಬೇಡ.
ಕಾಪಾಡು ಚೆಲುವರಾಯ, ಬಾರಯ್ಯ ತಂದೆ ಕಾಪಾಡು ಚೆಲುವರಾಯ. ಕಾಪಾಡು ಚೆಲುವರಾಯ, ಬಾರಯ್ಯ ತಂದೆ ಕಾಪಾಡು ಚೆಲುವರಾಯ. ಶ್ರೀದೇವಿ ಭೂದೇವಿ ನಡುವಲ್ಲಿ ಮೆರೆವಂತ, ಶ್ರೀದೇವಿ ಭೂದೇವಿ ನಡುವಲ್ಲಿ ಮೆರೆವಂತ, ಕಾಪಾಡು ಚೆಲುವರಾಯ, ಕಾಪಾಡು ಚೆಲುವರಾಯ, ಬಾರಯ್ಯ ತಂದೆ ಕಾಪಾಡು ಚೆಲುವರಾಯ.
ಇಲ್ಲಿ ಮೇಲ್ ಬನ್ನಿ, ನಾನು ಎತ್ಕೊಂಡು ಬರ್ತೀನಿ.
ಕಾಪಾಡು ಚೆಲುವರಾಯ, ಬಾರಯ್ಯ ತಂದೆ ಕಾಪಾಡು ಚೆಲುವರಾಯ. ಹರಿ ಓಂ ನಾರಾಯಣಾಯ ಶ್ರೀ ಮಾಧವಾಯ, ಹರಿ ಓಂ ಶ್ರೀ ಕೇಶವಾಯ. ಹರಿ ಓಂ ನಾರಾಯಣಾಯ ಶ್ರೀ ಮಾಧವಾಯ, ಹರಿ ಓಂ ಶ್ರೀ ಕೇಶವಾಯ. ಶರಣು ಶರಣು ಎಂದು ಕರವ ಮುಗಿದು ನಿಂತ, ಶರಣು ಶರಣು ಎಂದು ಕರವ ಮುಗಿದು
ರಮಣ ಗೋವಿಂದ,
ನಿಂತ ನಮಗೆಲ್ಲ ಶುಭವ ನೀಡು, ಬಾರಯ್ಯ ತಂದೆ ಕಾಪಾಡು ಚೆಲುವರಾಯ.
ಅಮ್ಮ ಹಾಯ್ ಮಾಡು, ಸಬ್ಸ್ಕ್ರೈಬ್ ಅನ್ನು, ಸಬ್ಸ್ಕ್ರೈಬ್ ಸರ್ಪ್ರೈಸ್.
ಧೈರ್ಯ, ಸಹನೆ, ಕರುಣೆ, ಪ್ರೀತಿ, ನಿನ್ನ ಬದುಕು ನಾನಾ ರೀತಿ.
ಎಲ್ಲಿಗೆ ಬಂದಿದ್ಯಮ್ಮ ಇವತ್ತು? ಎಲ್ಲಿಗೆ ಬಂದಿದ್ಯಾ? ಹಾ, ಎಲ್ಲಿಗೆ ಬಂದಿದ್ಯಾ ಹೇಳು ಸರಿ.
ಅಮ್ಮ ಮಲಗು ಈ ಮಡಿಲಲ್ಲೇ.
ಮೇಲ್ಕಟ್ಟೆಗೆ ಬಂದಿದ್ಯಾ?
ಸ್ಕೂಲ್ ಮಕ್ಕಳೇ ನೋಡಿ ಜಾಸ್ತಿ ಬಂದಿದ್ದಾರೆ. ಇವಾಗ ಕಲ್ಯಾಣಿ ಪೂಜೆ ಎಲ್ಲ ಮುಗೀತು. ಇವಾಗ ಬೆಟ್ಟದ ಹತ್ರ ಎಂಟ್ರೆನ್ಸಲ್ಲಿ ಒಂದು ದೇವ್ ದೇವರಿದೆ ಆಂಜನೇಯ, ಅದಕ್ಕೆ ಪೂಜೆ ಮಾಡಾದಮೇಲೆ ಬೆಟ್ಟ ಹತ್ಕೊಂಡು ಹೋಗಬೇಕು. ಅಲ್ಲಿ ನೋಡಿ ಎಲ್ಲರೂ ಇದು ಕೇಳ್ತಾರಲ್ಲ, ಅದು ತಲೆ ಮೇಲೆ ಕೈ ಇಟ್ಬಿಟ್ಟು ಅದನ್ನು ಕೇಳ್ಕೊಳ್ಳೋಕ್ಕೆ ಎಷ್ಟು ಜನ ನಿಂತಿರ್ತಾರೆ ಗೊತ್ತಾ ಅಲ್ಲಿ. ಆಂಜನೇಯಂಗೆ ನಮ್ಮಮ್ಮ ಪೂಜೆ ಮಾಡ್ತಾ ಇದ್ದಾರೆ. ಈ ಪೂಜೆ ಆದಮೇಲೆ ನಾವು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅಲ್ಲೊಂದು ಪೂಜೆ ಅಂತೂ ಆಯಿತು. ಇವಾಗ ನೆಕ್ಸ್ಟು ಬೆಟ್ಟ ಹತ್ತಕ್ಕೆ ಹೋಗಬೇಕು. ತುಂಬ ಸುಸ್ತಾಗುತ್ತೆ, ಊಟ ಬೇರೆ ಮಾಡಿರಲ್ಲ.
ಶ್ರೀದೇವಿ ಭೂದೇವಿ ನಡುವಲ್ಲಿ ಮೆರೆವಂತ ಶ್ರೀದೇವಿ.
ಬೆಟ್ಟ ಹತ್ತಿ ಪೂಜೆ ಎಲ್ಲ ಆಯಿತು. ನಮ್ಮಮ್ಮಂದು ನಂದು ಸ್ಥಿತಿ ನೋಡಿ ಫುಲ್ಲು ಬೆವ್ರು ಬಿಟ್ಟಿದ್ದೀವಿ. ನಮ್ಮಮ್ಮ ಫುಲ್ ಉಸಿರು ಬಿಡ್ತಾ ಇದ್ದಾರೆ.
ಹೋಗೋಣ. ಇಲ್ಲಿಂದ ಕಲ್ಯಾಣಿ ಕಾಣಿಸುತ್ತೆ, ಇಲ್ಲಿಂದ ನಮ್ಮಮ್ಮ ಕಾಣಿಸ್ತಾರೆ. ಇಡೀ ಮೇಲ್ಕೋಟೆ. ಇನ್ ನೆಕ್ಸ್ಟ್ ನಾವ್ ಯಾವ ದೇವಸ್ಥಾನಕ್ಕೆ ಹೋಗೋದು? ಅಲ್ಲಿ ಆ ದೇವಸ್ಥಾನಕ್ಕೆ ಹೋಗ್ಬೇಕು ಇವಾಗ ನಾವು. ವ್ಯೂಗೋಸ್ಕರ ಎಷ್ಟು ಚೆನ್ನಾಗಿದೆ.
ಒಳಗ್ ಹೋಗಿದ್ರೆ ಬಂದ್ರ ಹುಡುಗ ಹೊರಗೆ.
ನನ್ ತೆಗಿಯಮ್ಮ ಫೋಟೋ.
ಸೇರಲು ಬಂದರ
ಇರು, ಒಂದು ವಿಡಿಯೋ ಮಾಡ್ತೀನಿ.
ಹಾಡಲಿ ಹಾಡಲು ಮಾತಲಿ.
ಹಾ, ಆಯ್ತು ಸುಮ್ಮನೆ ಗೊತ್ತು.
ಸಾಧ್ಯವೇ ಇಲ್ಲದ ರಾಗಮಾಲೆ.
ಎಲ್ಲ ಹೇಳ್ತಾ ನಮ್ಮಮ್ಮ ಸುಮ್ಮನೆ
ಸುಖಿ ಸುಖಿ ನನ್ನ ರೂಪಿಸಿ, ಸುಖಿ ಸುಖಿ ನನ್ನ ಮೋಹಿಸಿ, ನೀನೇ ನನ್ನ ಪ್ರೇಯಸಿ.
ಹಾಯ್ ಮಾಡು.
ಜೇನ ದನಿಯೋಳ ಮೀನ ಕಣ್ಣೋಳ ಸೊಬಗೆ ಮೈ ತುಂಬಿದೆ, ಹಂಸ ನಡೆಯೋಳೆ ಎದೆಗೆ ಇಳಿದೋಳೆ ಜೀವ ಛಲ್ ಎಂದಿದೆ.
ವ್ಯೂ ನೋಡಬೇಕು ಅಂತನಾದರೂ ಬೆಟ್ಟ ಹತ್ತಲೇಬೇಕು. ನಾವು ಒಂದೆರಡು ಫೋಟೋಸ್ ತಗೊಂಡು ಇಳ್ಕೊಂಡು ಹೋಗ್ತಾ ಇದ್ದೀವಿ ಕೆಳಗಡೆ.
ಇಲ್ಲೇ ಐತಲ್ಲ ದೊಡ್ಡ ಫೋಟೋ, ಇಲ್ಲೇ ಇದೆಯಲ್ಲ ಫೋಟೋ. ಬೇಡ, ಇದನ್ನು ಪ್ರಿಂಟ್ ಹೊಡ್ಸ್ಕೊತೀವಿ ಬೇಕು ಅಂದ್ರೆ.
ನೆಕ್ಸ್ಟು ಬೆಟ್ಟದ ಎದುರುಗಡೆ ಇರುವಂತಹ ದೇವಸ್ಥಾನಕ್ಕೆ ಹೋದೆ. ಅದು ಆ ದೇವಸ್ಥಾನದ ನೇಮ್ ಮರ್ತೋದೆ. ಇಲ್ಲಿ ಆಂಜನೇಯ ಇದೆ ನೋಡಿ.
ಚಿಲ್ಡ್ರೆ
ಇಲ್ಲಿಗೆ ಈ ಕಾಯಿನ್ ಅಂಟಿಸ್ಬಿಟ್ಟು ನಮ್ಮ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಕಾಯಿನ್ ಅಂಟಿಸಿ ಅದು ಅಂಟ್ಕೊಂಡ್ರೆ ಅದು ನಮ್ಮ ಆಗುತ್ತೆ ಅಂತ ಅರ್ಥ. ಅದಕ್ಕೆ ನಾನು ಒಂದು ಕಾಯಿನ್ ಅಂಟಿಸ್ದೆ. ನೋಡೋಣ ಆಗುತ್ತಾ ಇಲ್ವಾ ಅಂತ. ಆದರೆ ಹೇಳ್ತೀನಿ ನಿಮ್ಗೂ, ಓಕೆನಾ?
ನಾನು ಲಾಸ್ಟ್
ನನ್ನದೆಲ್ಲ ನಾಳೆಗೆ ನಾ ಮಾಡಲಾರನೆ ನೀನಿಲ್ಲದ ಕಲ್ಪನೆ.
ಅದಾದಮೇಲೆ ಈ ಹುಡುಗಿ ಹತ್ರ ಹೂನ ತೊಗೊತಿದ್ವಿ ನಾವು.
ಅಮ್ಮನವ್ರಿಗೆ ಕೊಡ್ತೀವಿ, ಅಮ್ಮನವ್ರು.
ಇಲ್ಲಿ ಲಗೇಜ್ ಇಟ್ಟಿದ್ವಿ. ಇಲ್ಲಿ ಮತ್ತೆ ಬರಲ್ವಲ್ಲ ಅಂತ ಆ ಲಗೇಜ್ ಎಲ್ಲ ತೊಗೊಂಡು ಮತ್ತೆ ಮಿಕ್ಕಿದ ಲಕ್ಷ್ಮೀ ದೇವಿಗೆ ಬೇಕಾಗಿದ್ದು ಹೂವು ಎಲ್ಲ ತೊಗೊಂಡು ಲಕ್ಷ್ಮೀ ದೇವಿಗೆ ಪೂಜೆ ಮಾಡ್ಸೋಕ್ಕೆ ಹೊರಟ್ವಿ.
ಅಯ್ಯೋ ವಾ ಅಮ್ಮ ಇಟ್ಕೋ. ಇನ್ನ ಇದೊಂದು ದೇವ್ರು ಮುಗಿಸ್ಕೊಂಡು ಹೋದ್ರೆ ಮುಗೀತು ನಮ್ಮ ದೇವ್ರ ಸುತ್ತೋದು ಅಲ್ಲೇನಮ್ಮ? ಹ್ಞೂ,
ಇಲ್ಲಿಗೆ ನಮ್ಮ ದೇವ್ರ ಸುತ್ತು ಐದು ದೇವ್ರನ್ನ ನೋಡ್ಕೊಂಡು ಬಂದ್ವಿ. ನಮ್ಮ ಮನೆ ದೇವ್ರನ್ನ ಮೇಲ್ಕೋಟೆನ ಸುತ್ತಾಯಿತು.
ಎಲ್ಲ ದೇವಸ್ಥಾನ ಮಾಡಿ
ಇನ್ನು ನೆಕ್ಸ್ಟು ಪುಳಿಯೋಗರೆ ತಿನ್ನೋಕೆ ಹೋಗಬೇಕು. ಇಲ್ಲಿ ಸ್ವಲ್ಪ ಹೊತ್ತು ಕೂತಿದ್ದು ಕಾಯಿ ತಿನ್ಕೊಂಡು ಹೋಗೋಣ ಅಮ್ಮ ಅಂತ ಕೂರಿಸ್ಕೊಂಡೆ. ತಿಂದ್ಬಿಟ್ಟು ಹೋಗೋಣ.
ನನ್ಗೆ ಅವನ ಜೊತೆ ನಾನು ಮಾತಾಡ
ಪುಳಿಯೋಗರೆ ಇಲ್ಲಿ ಫೇಮಸ್ ಪುಳಿಯೋಗರೆ.
ಮಾತಾಡೋದು ಕಾಣಿಸ್ತಾ ಇದ್ದೀನಲ್ಲ
ಪುಳಿಯೋಗರೆ ತಿಂದ್ಬಿಟ್ಟು ಇನ್ನು ನಮ್ಮ ಅಜ್ಜಿ ಊರ ಕಡೆ ಹೊರಡೋದೇನೆ.
ಯಾಕೆ ಮಾತಾಡ್ತಾ ಇಲ್ಲ?
ಹಾಗೇನೆ ನಮ್ಮಮ್ಮ ಎಷ್ಟು ಫೋಟೋ ತಕ್ಕೋತೀಯ, ಹೆಂಗೆ ವೀಡಿಯೋ ಮಾಡ್ಕೋತೀಯ ಅಂತ ಅವ್ರಿಗಿದೆಲ್ಲ ಗೊತ್ತಿಲ್ಲ ಅಲ್ವಾ, ನನಗೆ ಬೈತಾಯಿದ್ರು, ಏನು ಯಾವಾಗಲೂ ಫೋನ್ ಇಟ್ಕೊಂಡು ಕೂತ್ಕೊಬಿಡ್ತೀಯ ಹಂಗೆ ಹಿಂಗೆ.
ಏನಂದ? ಏನ್ ಅನ್ಲಿಲ್ಲ. ಏ ಬಿಡು ಅದನ್ನ.
ಪುಳಿಯೋಗರೆನ ತಿಂದೇನೆ ಯಾರೂ ಮೇಲ್ಕೋಟೆಯಿಂದ ಆಚೆ ಹೋಗಬೇಡಿ.
ಹೊಡಿಯಕ್ಕ.
ಪುಳಿಯೋಗರೆ ತಿಂದಾಯಿತು, ಮೇಲ್ಕೋಟೆಗೆ ಬಾಯ್ ಬಾಯ್ ಹೇಳಿಬಿಟ್ಟು ನಾವು ನಮ್ಮ ಅಜ್ಜಿ ಊರ ಕಡೆ ಹೊರಟ್ವಿ. ನಮ್ಮ ಅಜ್ಜಿ ಊರಿಗೆ ಹೋಗಿ ನಾನು ಮಲ್ಕೊಂಡ್ಬಿಟ್ಟೆ. ನಾನು ವ್ಲಾಗ್ ಎಲ್ಲ ಮಾಡೋಕ್ಕೋಗ್ಲಿಲ್ಲ, ಸುಸ್ತಾಗಿತ್ತು ಬೆಟ್ಟ ಎಲ್ಲ ಹತ್ತಿ. ಅದಾದಮೇಲೆ ಸಂಜೆ ನಮ್ಮ ಅಜ್ಜಿ ಪೂಜೆ ಮಾಡ್ತಾಯಿದ್ರು. ಇದು ಯಾಕೆ ಇಷ್ಟು? ಇದಾದಮೇಲೆ ನಮ್ಮ ಅಜ್ಜಿ ನಮಗೋಸ್ಕರ ಬಜ್ಜಿನ ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಾಯಿದ್ರು. ಇವರೇ ನೋಡಿ ನಮ್ಮ ತಾತ. ಆಮೇಲೆ ಈರುಳ್ಳಿ ಎಲ್ಲ ನಾನೇ ಹಚ್ಕೊಟ್ಟಿದ್ದೆ. ಆಮೇಲೆ ಅದೆಲ್ಲ ಮಿಕ್ಸ್ ಮಾಡಿ ಬಜ್ಜಿ ಮಾಡಿಕೊಟ್ರು ನಮ್ಮ ಅಜ್ಜಿ. ಬಜ್ಜಿ ತಿಂದ್ಬಿಟ್ಟು ನಾವು ಮಲ್ಕೊಂಡಿದ್ದು. ಅದ್ರ ಮಾರನೆಗೆ ಎದ್ದು ನಾವು ನಮ್ಮ ಬೆಂಗಳೂರು ಕಡೆಗೆ ಬಂದ್ವಿ ಗಾಯ್ಸ್.
ಬಜ್ಜಿ ಮಾಡೋ ಫೋಟೋ ತೆಗಿತಾಳೆ.
ತಿನ್ನೆ ಸಪ್ಪೆನವ ಚೆನ್ನಾಗವ. ಇನ್ನೂ ತರಕಾರಿ ಇದ್ರೆ ಕತೆ ಬೇರೆ ಇತ್ತು, ಸೊಪ್ಪಿದ್ರೆ.
ನಾವು ನಮ್ಮ ನಮ್ಮ ಮನೇಲಿ ಏನೇ ಮಾಡ್ಕೊಂಡು ತಿನ್ಬೋದು, ಆದರೆ ನಮ್ಮ ಅಜ್ಜಿ ಮಾಡಿಕೊಡೋದು ಒಂಥರ ಟೇಸ್ಟೇ ಬೇರೆ ಲೆವೆಲಾಗಿರುತ್ತೆ.
ನನ್ನ ಕತೆ ಸೊಪ್ಪು ತಗೊಳ್ಳಿ, ಒಂದು ಅರ್ಧ ಕೆ ಜಿ ಕಾಳು ತಗೊಬನ್ನಿ ಅಂತ ಹೇಳಿದ್ರು. ಅವರು
ಹ್ಞೂ
ನಮ್ಮಮ್ಮನೂ ಹಂಗೆ
ಅವ್ರ
ಹೇಳುವೆ.
ಮಾಡಲ್ಲ, ಅಷ್ಟೊಂದು ಚೆನ್ನಾಗಿ ನಮ್ಮ ಅಜ್ಜಿ ಮಾಡ್ತಾರೆ ಅಡುಗೆನ.
ಮುಂದೆ ಅವ್ರ ಕೈಯಿಂದ ತರ್ಸ್ಕೋಬೇಕಲ್ಲ ಅಂದ್ಬಿಟ್ಟು ಬೇಡ ಅಂದ್ರು.
ತಿಂದ್ಬಿಟ್ಟು ಇನ್ನು ನಾವು ಹಚ್ಕೊಂಡ್ವಿ.
ಹೆಂಗೈತಮ್ಮ ಬಜ್ಜಿ? ಚೆನ್ನಾಗಿತ್ತು.
ಎಷ್ಟೊಂದು ದಿನ ಆದಮೇಲೆ ಅಜ್ಜಿ ಮನೆಗೆ ಹೋಗಿದ್ದು.
ಅದೇ ತಂದೆ ಇಲ್ಲಿ ಕಾಳು ಅವೇ ಅಂತ.
ಅಲ್ಲಿಂದ ಹೊರಡಬೇಕು ಅಂದ್ರೇ ಒಂಥರ ಬೇಜಾರಾಗತ್ತೆ, ಆದರೂ ಹೊರಡಲೇಬೇಕು, ಅಲ್ಲಂತೂ ಇರೋಕ್ಕಾಗಲ್ಲ. ಇಷ್ಟೇ ಗೈಸ್ ಇವತ್ತಿನ ವ್ಲಾಗು. ನಿಮಗೆ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಮುಂದಿನ ವ್ಲಾಗಲ್ಲಿ ಆದಷ್ಟು.